ಶ್ರೀ ದುರ್ಗಾ ಸೇವಾ ಸಮಿತಿ ರಿಜಿಸ್ಟರ್ಡ್ ಸಾಂತ್ಯ ಕಿನ್ಯಗ್ರಾಮ ಉಳ್ಳಾಲ ತಾಲೂಕು ದ್ವಿತೀಯ ವಾರ್ಷಿಕೋತ್ಸವದ ಪ್ರಯುಕ್ತ ಸಾಂತ್ಯ ಸಾಂತುಳಿಕೆ ದೊಂಪದ ಬಲಿ ನೇಮದ ಸಂದರ್ಭದಲ್ಲಿ ಪ್ರತಿಭಾ ಪುರಸ್ಕಾರ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ದಿನಾಂಕ 21-12-2023ನೇ ಗುರುವಾರ ಸಂಜೆ ಗಂಟೆ 7ರಿಂದ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ. ಸಂಜೆ ಗಂಟೆ 7ರಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ರಾತ್ರಿ ಗಂಟೆ 8ರಿಂದ ಮಲರಾಯ ಧೂಮಾವತಿ ಬಂಟ ದೇವಸ್ಥಾನ ಕಿನ್ಯ ಬೆಳರಿಂಗೆಯ ಆಡಳಿತ ಮುಕ್ತಸ್ಥರಾದ ಬಾಲಕೃಷ್ಣ ಸಾಮಾನ್ಯ ಸಾಂತಿಗುತ್ತು ಅವರ ಅಧ್ಯಕ್ಷತೆಯಲ್ಲಿ ಸಾಮರಸ್ಯ ವೇದಿಕೆ Mangalore ವಿಭಾಗದ ಸಹ ಸಂಚಾಲಕರಾದ ಶಿವಪ್ರಸಾದ್ ಮಲಬೆಟ್ಟು ಉಚ್ರೆ ದಿಕ್ಸೂಚಿ ಭಾಷಣ ಕೈಯಲ್ಲಿದ್ದಾರೆ. ಡಾಕ್ಟರ್ ಮೋಹನ್ ದಾಸ್ ರೈ, ಮೋಹನ್ ದಾಸ್ ಶೆಟ್ಟಿ ನೆತ್ತಿಲ ಬಾಳಿಕೆ, ಎ ಪ್ರಭಾಕರ್ ಶೆಟ್ಟಿ ಕಿನ್ಯಗುತ್ತು, ನಾರಾಯಣ ಕಜೆ, ಸುಧಾಕರ ಸಾಲಿಯನ್ ಮಿತ್ತಡ, ಭಾಸ್ಕರ ಪೂಜಾರಿ ನೆತ್ತಿಲ ತೊಟಗುರಿ, ವಿನಯ್ ಶೆಟ್ಟಿ ನಾರ್ಲ, ಸತ್ಯರಂಜನ್ ಭಂಡಾರಿ Mangalore, ವಿವೇಕಾನಂದ ರೈ ನೆತ್ತಿಲಕೋಡಿ ಮುಂತಾದವರು ಅತಿಥಿಗಳಾಗಿರುತ್ತಾರೆ. ಸಂಜೆ ಗಂಟೆ 9ರಿಂದ ಅನ್ನ ಸಂತರ್ಪಣೆ ಶ್ರೀಮತಿ ಮತ್ತು ಶ್ರೀ ನಿತ್ಯಾನಂದ ಭಂಡಾರಿ ಸಾಂತ್ಯ ಮಾರುಚಾಗ ಇವರಿಂದ. ನಂತರ ಶ್ರೀ ದುರ್ಗಾ ಸೇವಾ ಸಮಿತಿ ರಿಜಿಸ್ಟರ್ಡ್ ಇವರಿಂದ ಕಾಪು ರಂಗತರಂಗ ಕಲಾವಿದರ ಬುಡಿದಿ ತುಳು ಸಾಂಸಾರಿಕ ಹಾಸ್ಯಮಯ ನಾಟಕ. ಸರ್ವರಿಗೂ ಆದರದ ಸ್ವಾಗತ.